ಲೈಸೆನ್ಸ್ ತೆಗಿ.
ಫ್ಯಾಮಿಲಿ ಜೊತೆ ಬರ್ತಿದ್ರೆ ತೊಂದರೆ ಕೊಡ್ತಿದ್ದೀರಲ್ಲ ಸರ್, ಫ್ಯಾಮಿಲಿ ಡಿಸ್ಟರ್ಬ್ ಮಾಡಬಾರ್ದು ಸರ್.
ಅಂದರೆ ಫ್ಯಾಮಿಲಿ ಜೊತೆಗಿದ್ರೆ ಲೈಸೆನ್ಸ್ ಇರಬಾರ್ದಾ? ತೆಗಿ ತೆಗಿ ಲೈಸೆನ್ಸ್ ತೆಗಿ, ಬಾ ಪಕ್ಕಕ್ಕೆ.
ಗಾಡಿನ ಇವನ್ನ ಇವನ ಹೆಂಡ್ತಿನ ಎಲ್ಲಾನು ಸೀಸ್ ಮಾಡಿ.
ಓಕೆ ಸರ್, ಬಾರ ಬಾರ, ಸೈಡ್ಗೆ ಹಾಕು ಬಾ.
ಅವನ್ನ ನಿಲ್ಸಿ, ಅವನ್ನ ನಿಲ್ಸಿ,
ಏ ನಿಲ್ಸು ನಿಲ್ಸು, ತೆಗಿ ಲೈಸೆನ್ಸ್ ತೆಗಿ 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 ತೆಗಿಯಾ. ಸರ್ ಎಲ್ಲ ಸರಿಯಾಗಿದೆ ಸರ್.
ಕಳಿಸ್ಬಿಡು ಕಳಿಸ್ಬಿಡು.
ಹಾಂ ನಡಿ ನಡಿ.
Thank you sir. Thank you sir. ಇವನೆಷ್ಟು tension ಆಗ್ತಿದ್ದಾನಂದ್ರೆ ಇವನ್ನ ಇನ್ನೊಂದ್ಸಲ ಚೆಕ್ ಮಾಡಿ ಸರ್.
ಸರಿ ಸರ್. ಏಯ್ ಬ್ಯಾಗ್ ತೆಗಿ ತೆಗಿ ತೆಗಿ.
ಏನಿಲ್ಲ ಸರ್. ಏಯ್ ಚೆಕ್ ಮಾಡಿಸ್ಕೋ ಸರ್. ಏನೂ ಇಲ್ಲ ಸರ್, ಅದರಲ್ಲಿ ಏನೂ ಇಲ್ಲ ಸರ್.
ಹಾಂ ಸರ್, ಏನೂ ಇಲ್ಲ ಅಂತ ಹೇಳಿ ಬ್ಯಾಗಲ್ಲಿ ಡ್ರಗ್ಸ್ ಇಟ್ಕೊಂಡಿದ್ಯಾ?
ಏನೂ ಇಲ್ಲ ಅಂದಿಲ್ಲ, ಅದು ನಂದಲ್ಲ ಸರ್.
ಇನ್ನೇನಿದೆ?
ನಿನ್ನ ಅಜ್ಜಿ. ಸರ್ ನಾನು ಬಿಟ್ಬಿಡಿ sir. Sir sir first time mistake ಮಾಡಿದ್ದೀನಿ ಸರ್. ಇನ್ನೂ ಎಷ್ಟು ಜನ ಇದ್ದಾರೆ ನಿಮ್ಮ ಗ್ಯಾಂಗಲ್ಲಿ? ಹಾಗೆಲ್ಲ ಏನೂ ಇಲ್ಲ ಸರ್. ನಾನು ಸಾಫ್ಟ್ವೇರ್ ಎಂಪ್ಲಾಯಿ ಸರ್. ಈ ಒಂದ್ಸಲಕ್ಕೆ ಬಿಟ್ಬಿಡಿ ಸರ್. ಸಾಫ್ಟ್ವೇರ್ ಎಂಪ್ಲಾಯೀಸ್ ಆದರೆ ಡ್ರಗ್ಸ್ ತೊಗೊಳಲ್ವಾ ಏನೋ ಸರ್? ಒಂದು ಫೋನ್ ಕಾಲ್ ಮಾಡ್ಕೊಡ್ತೀನಿ ಸರ್, ಒಂದೇ ಒಂದು ಫೋನ್ ಕಾಲ್. ಫೋನ್ ಕಾಲ್ ಮಾಡ್ತಿದ್ದೀನಿ ಅಂತ ಇದ್ದಾನಲ್ರಿ. MLAಗೆ ಮಾಡ್ತೀಯೋ MPಗೆ ಮಾಡ್ತೀಯೋ ಮಾಡ್ಕೋ ಹೋಗು. Thank you sir. ಹೋಗು. ಲೈ ಎಲ್ಲಿದ್ದೀರೋ? ಲೊಕೇಶನ್ ಶೇರ್ ಮಾಡ್ತೀನಿ, ಸ್ವಲ್ಪ ಬನ್ರೋ, ಅರ್ಜೆಂಟ್.
ಏನು ಸರ್ ಇದು? ಯಾರಂದ್ರೆ ಅವ್ರನ್ನ ಅರೆಸ್ಟ್ ಮಾಡ್ತೀರಾ? ಹಿಂದೆ ಮುಂದೆ ಏನು ನೋಡಲ್ವಾ? ಡೀಟೇಲ್ಸ್ ತಿಳ್ಕೊಳ್ಳೋದು ಬೇಡವಾ ಸರ್? ನಿಮ್ಮಿಂದ ಎಷ್ಟು ಟೈಮ್ ವೇಸ್ಟು, ಎಷ್ಟು ಕೆಲಸ ಬಿಟ್ಟು ಬಂದಿದ್ದೀವಿ ಗೊತ್ತಾ? ಏನು ಸರ್ ನಿಮ್ಮದು ಪಂಚಾಯತಿ? ಏನು ಸರ್?
ಏನೋ ನೀನು ಡ್ರಗ್ಸ್ ಸಪ್ಲೈ ಮಾಡ್ತಿರ್ಬೇಕಾದ್ರೆ ತಾನೇ ಹಿಡ್ಕೊಂಡೆ. ಹೌದು ಸರ್.
ಇದೇನು, ಇವನು ಡ್ರಗ್ಸ್ ಸಪ್ಲೈ ಮಾಡ್ತಾನ?
ಏನೋ ಒಂದು ಮಾಡಿ ಸರ್, ಡ್ರಗ್ಸ್ ಕೇಸ್ ಅಂತ ಇದ್ದಾರೆ.
ಏನೋ ಇವರೆಲ್ಲ ನಿಮ್ಮ ಡ್ರಗ್ ಗ್ರೂಪ್ ಮೆಂಬರ್ಸಾ? ಇಲ್ಲ ಸರ್, ಇವ್ರು ನಮ್ಮ ಕೊಲೀಗ್ ಸರ್. ಇವ್ರಿಗೆ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ ಸರ್. ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀರೋ? ಕೇಸಿಂದ ನೀವೇ ಹೊರಗಡೆ ಹಾಕ್ಬೇಕು sir, please sir.
Okay sir, ಬನ್ನಿ. ನೋಡಿ, ಒಂದು 25 ಲಕ್ಷ ತೊಗೊಂಡು ಬನ್ನಿ, ನಿಮ್ಮ ಕೆಲಸ ಆಗುತ್ತೆ. ಇದಕ್ಕಿಂತ ಕ್ಲಿಯರಾಗಿ ನಾನೇನು ಹೇಳಲ್ಲ.
25 ಲಕ್ಷನಾ?
ಪರವಾಗಿಲ್ಲ ಸರ್, ಒಂದು ವಾರದಲ್ಲಿ ಅರೇಂಜ್ ಮಾಡ್ತೀನಿ ಸರ್. ನೀವು ಮ್ಯಾನೇಜ್ ಮಾಡಿ ಸರ್.
ಸರಿ, ನಾನು ಸಾರ್ ಹತ್ರ ಮಾತಾಡ್ತೀನಿ.
ಲೈ, ಏನೋ 25 ಲಕ್ಷ ಅಂದರೆ?
ಲೈ ಇರೋ.
ಸರಿ, ಇಲ್ಲಿ ಕೇಳಿ, ಸಾರ್ ಒಪ್ಕೊಂಡ್ರು. 25 ಲಕ್ಷ ತೊಗೊಂಡು ಬಂದು ಕೊಡಿ. ನಮ್ಮ ಸಾರು ತುಂಬ ಸ್ಟ್ರಿಕ್ಟು, ಸರಿನಾ?
ಸರಿ ಸರ್, ನಡೀರು. ಲೈ, 1 ವೀಕ್ ಅಂದರೆ 1 ವೀಕೆ, ವ್ಯತ್ಯಾಸ ಆದರೆ ಜೈಲ್ಗೆ ಹಾಕ್ತೀನಿ. ID card ಎಲ್ಲ ಕಲೆಕ್ಟ್ ಮಾಡ್ಕೋ.
ಸರ್, ನೀವು ಹೇಳ್ದಾಗೆ ಆ DRTC ಕೋಡಲ್ಲಿ ನೀವು ಕೊಟ್ಟಿದ್ದ ಸ್ಕ್ರಿಪ್ಟ್ ರನ್ ಮಾಡಿದೆ. ಒಂದು ಬೈಟ್ ಕೂಡ ಇಲ್ಲ, ಎಲ್ಲ ಡಿಲೀಟ್ ಆಗೋಯ್ತು. ಸೊ ನನಗೆ ಕೋಟಿ ರೂಪಾಯಿ ಕೊಟ್ಬಿಟ್ರೆ I quit from this.
Good job.
Thank you.
Sweet guy.
ನಮಗೆ ಬೇಕಾಗಿರೋ 5 ಜನ ರೆಡಿಯಾಗಿದ್ದಾರೆ, ನೀವು ಸ್ಟಾರ್ಟ್ ಮಾಡ್ಬೋದು.
ಕೆಲವೊಮ್ಮೆ ಅನ್ಸತ್ತೆ ಈ ಸಿಗರೇಟ್ ಸೇದೋದ್ರಿಂದ ಪರಿಣಾಮ ಏನಾಗಬಹುದು ಅಂತ. ಇದರ ಪರಿಣಾಮದಿಂದಾಗಿ ಸ್ಟ್ರೋಕ್ ಆಗಿ ನಾನು ನನ್ನ ಪರಿವಾರಕ್ಕೆ ಹೊರೆಯಾಗಬಹುದೇ? ಲಂಗ್ ಕ್ಯಾನ್ಸರ್ ಆಗಬಹುದೇ? ಸಿಗರೇಟ್ನಿಂದ ಬಾಯಿಯ ಕ್ಯಾನ್ಸರ್ ಆಗಬಹುದೇ? ಹೃದಯದ ರೋಗ ಅಥವಾ ಎಂಫಿಸಿಮಾ ಆಗಿಸಬಹುದೇ? ಮುಂದಿನ ಸಲ ಬೀಡಿ ಅಥವಾ ಸಿಗರೇಟ್ ತೆಗೆದುಕೊಳ್ಳುವಾಗ ನಿಮ್ಮಲ್ಲೇ ಕೇಳಿಕೊಳ್ಳಿ, ಈ ಸಿಗರೇಟ್ ಸೇದಿದ್ರೆ ಪರಿಣಾಮ ಏನಾಗಬಹುದು ಅಂತ. ಧೂಮ್ರಪಾನ ಹಿಂದೆ ಬಿಟ್ಟು ಬಿಡಿ. ಸಹಾಯಕ್ಕಾಗಿ 1800112356ಗೆ ಕರೆ ಮಾಡಿ ಹಾಗೂ 0112290170 1ಗೆ ಮಿಸ್ ಕಾಲ್ ಕೊಡಿ.
ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡೇ ಇರಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು. ಒಳ್ಳೆಯ ಗಂಡ, ಎರಡು ಮುದ್ದಿನ ಮಕ್ಕಳು. ಆದರೆ ತಂಬಾಕು ಎಲ್ಲವನ್ನೂ ಕೆಡಿಸ್ಬಿಡ್ತು. ಈಗ ಹರಡ್ತಿರೋ ಈ ಕ್ಯಾನ್ಸರ್ನ ನನ್ನ ಮುಖದಿಂದ ಕತ್ತರಿಸಿ ತೆಗಿಬೇಕಾಗಿದೆ. ಇನ್ನು ಯಾವುದೂ ಮೊದಲಿನ ಥರ ಇರಕ್ಕಾಗಲ್ಲ. ತಂಬಾಕು ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಡ್ತು.
ಖೈನಿ, ಗುಟ್ಕಾ, ತಂಬಾಕು, ಜರ್ದಾ, ಪಾನ್ ಮಸಾಲ ನಿಮ್ಮ ಬದುಕನ್ನು ನಾಶ ಮಾಡುತ್ತವೆ.
ಲೋ, ವಾರದಲ್ಲಿ ನನ್ನ ಪ್ರಾಜೆಕ್ಟ್ನ ಶುರು ಮಾಡಬೇಕು. ನಾನು ನೋಡಿ ಪ್ರಾಜೆಕ್ಟ್ ಮ್ಯಾನೇಜರೆಲ್ಲ ಹೆದರ್ಕೊಳ್ತಿದ್ದಾರಂತೆ. ಇವಾಗ ನಾನು ವಾರದಲ್ಲಿ ಪ್ರಾಜೆಕ್ಟ್ ಶುರು ಮಾಡಲಿಲ್ಲ ಅಂದರೆ ನನ್ನ ಕೆಲಸ ಹೋಗುತ್ತೆ. ಈ ಸಮಯದಲ್ಲಿ ಪೊಲೀಸು ಕೇಸು ನನಗೇನು ಅರ್ಥ ಆಗ್ತಿಲ್ಲ ಕಣೋ.
ಲೇ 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 ಸರ್ ಸರ್ ಹೇಳಿ sir. Yeah sir, okay sir, thank you sir, thank you. ಲೈ, ಮ್ಯಾನೇಜರ್ ಹತ್ರ ಮಾತಾಡಿದೆ. ನನ್ನ ಪೇ ಸ್ಲಿಪ್ ಮೇಲೆ 5 ಲ್ಯಾಕ್ಸ್ನ ಒನ್ ಡೇಯಲ್ಲಿ ಕೊಡ್ತಾರಂತೆ. ಇನ್ನೊಂದು 20 ಅರೇಂಜ್ ಮಾಡಬೇಕು.
ಏಯ್, ನನ್ನ ಪರ್ಸ್ನಲ್ ಸೇವಿಂಗ್ಸ್ ಒಂದು 5 ಲಕ್ಷ ಇದೆ ಕಣ್ರೋ. ಇನ್ನೊಂದು 15 ಲಕ್ಷ ರೆಡಿ ಮಾಡಿದ್ರೆ ಸರೋಗುತ್ತೆ ಕಣ್ರೋ.
ನನ್ನ ಅರ್ಧ ಸ್ಯಾಲ್ರಿನ ನನ್ನ ತಂಗಿಗೆ ಕೊಡ್ತಾಯಿದ್ದೀನಿ. ನನ್ನ ಹತ್ರ ಎಲ್ಲಿಂದ ಬರಬೇಕು ಸೇವಿಂಗ್ಸ್ ಎಲ್ಲ?
ಹೇ, ಬೇಡದೇ ಇರೋ ವಿಷಯಕ್ಕೆ ಕೈ ಹಾಕ್ಬಾರ್ದು ಅಂತ ದೊಡ್ಡವ್ರು ಹೇಳ್ತಾ ಇರ್ತಾರೆ. ಕೇಳ್ತೀವಾ? ಕೇಳಲ್ಲ. ಕೇಳ್ದೇನೆ ಇವೆಲ್ಲ ಆಗೋದು. ಒರಿಜಿನಲ್ ID card police ಸ್ಟೇಷನಲ್ಲಿ ಕೊಟ್ಟು ಡೂಪ್ಲಿಕೇಟ್ ID card ಹಾಕೊಂಡು ತಿರುಗ್ತಾ ಇದೀವಿ. ನೀವು ದುಡ್ಡು ಅರೇಂಜ್ ಮಾಡ್ತೀರೋ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ. 2 ದಿನದಲ್ಲಿ ನನ್ನ ID card ನನಗೆ ಬೇಕು. ನನ್ನ ಈ ಕೇಸಲ್ಲಿ ಎಳಿಬೇಡ್ರಪ್ಪ ತಂದೆ, ಪ್ಲೀಸ್.
ಸರ್.
ಏನಾಗಲ್ಲ ಬಿಡೋ, ಏನಾದರೂ ಮಾಡೋಣ.
ನಾನೇ ಏನಾದರೂ ಒಂದು ಮಾಡಿ ನಿಮ್ಮನ್ನೆಲ್ಲ ಈ ಪ್ರಾಬ್ಲಮಿಂದ ಹೊರಗಡೆ ತರ್ತೀನಿ ಕಣೋ. ಊರಿಗೆ ಹೋಗ್ತೀನಿ, ಅಪ್ಪ ಹತ್ರ ಒಂದ್ಸಲ ಮಾತಾಡ್ತೀನಿ.
ನಾಳೆ ನನ್ನ ಎಂಗೇಜ್ಮೆಂಟು, ನೀನು ಬರಲ್ವಾ?
ಇಲ್ಲ ಕಣೋ, ಪ್ರಾಬ್ಲಮ್ ನನ್ನಿಂದನೇ ಆಗಿದೆ, ನಾನೇ ಸಾಲ್ವ್ ಮಾಡಬೇಕು. ಭರತ್, ನನಗೆ ಗೊತ್ತಿರೋ ಪ್ರಾಜೆಕ್ಟ್ ಮ್ಯಾನೇಜರ್ ಇದ್ದಾನೆ, ನಿನ್ನ ಬಗ್ಗೆ ನಾನು ಹೇಳ್ತೀನಿ ಬಿಡು. ಹ್ಞೂ,
ಕೊಯಂಬತ್ತೂರ್ DR ಸೆಂಟ್ರಲ್ಲಿದ್ದ ಡೇಟಾ ಎಲ್ಲ ಡಿಲೀಟ್ ಆಗೋಯ್ತು. ಗೌರ್ಮೆಂಟಿಗೆ ಸಂಬಂಧಪಟ್ಟಿರೋ PAN card, Aadhaar card, all digital data ಈಗ ಓನ್ಲಿ ಕ್ಯೂ ಹಬ್ಬಲ್ಲಿ ಮಾತ್ರ ಇರೋದು. ಈ ಡೇಟಾನ ನಾವು ಡಿಸ್ಟ್ರಾಯ್ ಮಾಡಿದ್ರೆ ನಾವು ಇಂಡಿಯಾನ ಡಿಜಿಟಲ್ ಆಗಿ ಎಕನಾಮಿಕಲ್ ಆಗಿ ಡೆಸ್ಟ್ರಾಯ್ ಮಾಡಿದ ಹಾಗೆ. ನಾವು ಐಡೆಂಟಿಫೈ ಮಾಡಿರೋ 5 BCBs Q ಹಬ್ನ ಬ್ಲಾಸ್ಟ್ ಮಾಡ್ತಾರೆ.
ಮತ್ತೆ ಮುಹೂರ್ತ ಯಾವಾಗ?
ಯಾವಾಗಲೂ ಇದ್ರ ಬಗ್ಗೆ ನೆನಪಿರಬೇಕು ಅಂದರೆ ಡೇಟಾ ಡೆಸ್ಟ್ರಾಯ್ ಆದರೆ ಸಾಕಾಗಲ್ಲ. ಮ್ಯಾಸಿಕರ್, ಮಾಸ್ ಡಿಸ್ಟ್ರಕ್ಷನ್. ಬ್ಲಾಸ್ಟ್ ಆದಾಗ ಕ್ಯೂ ಹಬ್ಬಲ್ಲಿ ಯಾರೂ ಉಳಿಯೋದಿಲ್ಲ.
ನಾನು ಅಲ್ಲಿಗೆ ಬರ್ತಿದ್ದೀನಿ, ಆಲ್ರೆಡಿ ಸ್ಟಾರ್ಟ್ ಆಗಿದ್ದೀನಿ.
ಹಾಯ್ ಸರ್, ನಾನು ಭರತ್.
ಅಯ್ಯೋ, ಒಂದು ನಿಮಿಷ ಇರು, ಒಂದು ನಿಮಿಷ.
ಓಂಕಾರ್ ಫೋನ್ ಮಾಡಿ ಹೇಳಿದ್ನಲ್ಲ ಸರ್.
ಓಂಕಾರ ಹೇಳ್ದವ್ ನೀನೇನಾ?
ಹೌದು ಸರ್, ಚೆನ್ನಾಗಿದ್ದೀನಿ ಸರ್.
ಏನು ಭರತ್, ಹೇಗಿದ್ಯಾ?
ಅದೇ ಸರ್ ಪ್ರಾಜೆಕ್ಟ್ ಬಗ್ಗೆ.
ನಡಿ, ಬಾರಲ್ಲಿ ಕೂತ್ಕೊಂಡು ಮಾತಾಡೋಣ.
ಸರ್ ಸರ್ ಪ್ಲೀಸ್ ಸರ್, ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಸರ್.
ನನಗೆ ಅರ್ಥ ಆಯ್ತಮ್ಮ ನಿನ್ನ problem.
Thank you sir.
ನಾನು ಸ್ಕಾಚ್ ಕುಡಿಯೋನಲ್ಲ, ಸೈಡ್ಸ್ಗೆ ಒಂದು ಸ್ವಲ್ಪ ಪಿಕಲ್ಸ್. ನಡಿ, ಜಾಸ್ತಿ ಆಗಲ್ಲ.
ಎಣ್ಣೆಗೊಂದು 600, ಉಪ್ಪಿನಕಾಯಿಗೊಂದು 50 ಅಂದರೆ ಮ್ಯಾನೇಜ್ ಆಗುತ್ತೆ.
ಹಲೋ, ನಾನು ಬರಲ್ಲ ಕಣೋ. ಚರ್ಸ್.
ಚೇಸ್ ಸರ್. ಇಷ್ಟು ಬೇಗ ಕುಡಿದ್ಬಿಟ್ರಾ ಸರ್? ಇನ್ನೂ ಇವಾಗ ತಾನೇ ಶುರು ಮಾಡಿದ್ರಿ
ಶಡ.
ಸರ್. ನನ್ನ ಕೆಲಸದ ಬಗ್ಗೆ
ಅದೇ ಇನ್ನೊಂದು ಬಾಟ್ಲ್ ಹೇಳು.
ಸರ್.
ಸರ್. ಹೋಗೋಣ ಸರ್.
ಟೈಮ್ ಆಗೋಯ್ತು ಸರ್,
ನೋಡಿ ಸರ್,
ಏ, ಇನ್ನೊಂದು ಬಾಟ್ಲು ತಗೊಂಬ ಹೋಗು.
Closing time sir.
ಅವ್ರಿಗೂ ಹೆಂಡತಿ ಮಕ್ಳು ಇರ್ತಾರಲ್ಲ ಸರ್.
ಏ, ನಮ್ಮ ಫ್ರೆಂಡ್ ಬಾರ್ ಇದೆ, ಅಲ್ಲಿಗೋಗೋಣ ಬಾ.
ಇನ್ನೊಂದು ಬಾರ
ಹಾಂ,
ಲೋ ಮಗ, ಅರ್ಜೆಂಟಾಗಿ ಕಾಸು ಬೇಕಿತ್ತು, ಒಂದು 5,000 ಇದ್ರೆ ಕಳಿಸೋ ಸರ್. ಹೋಗೋಣ ಬನ್ನಿ ಸರ್, ಟೈಮ್ ಆಯಿತು.
ಕೊಡು. ಏ, ಅಷ್ಟು ಬೇಗ ಯಾಕೆ ಹೋಗ್ಬೇಕು? ಇನ್ನೊಂದು ಪ್ಲೇಸ್ಗೆ ಹೋಗೋಣ ಬಾ.
ಇನ್ನೊಂದು ಜಾಗನಾ ಸರ್? ಸಾಕು ಸರ್, ಬನ್ನಿ ಸರ್, ಹೋಗೋಣ ಇವಾಗಲಾದರೂ.
ಮನೆಗೆ ಹೋಗಿ ಫ್ರೆಶ್ ಕುಡಿಯೋಣ, ನಡಿ ಹೋಗೋಣ.
ಮತ್ತೆ ಫ್ರೆಶ್ ಆಗ.
ಎಷ್ಟೊತ್ತು?
ಲೋ ಪ್ರಾಣ ತಿಂತಿದ್ದಾನೆ ಕಣೋ ಇವನ ಅಜ್ಜಿ, ಎಲ್ಲಿಂದ ಹಿಡ್ಕೊಂಬಂದ್ರೆ ಇವನ ಲೋ.
ಏ ಬಾರೋ.
ನಿಮ್ಮ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿತ್ತು ಸರ್. ನಾನು ಹೊರಡ್ತೀನಿ ಸರ್.
Thank you. ಎಲ್ಗೋ ಹೋಗೋದು? ಇವತ್ತು ಕ್ಲೈಂಟ್ ಹಾಲಿಡೇ, ಮತ್ತೆ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡೋಣ.
ಏನೋ ಸಾಲ ತೀರ್ಸೋ ಉದ್ದೇಶ ಏನಿಲ್ವಾ?
ಬುದ್ಧಿ, ದುಡ್ಡು ಹಂಚೋದಕ್ಕಾಗ್ತಿಲ್ಲ ಬುದ್ಧಿ. ಮಗನ್ಗೆ ಜಾಬ್ ಸಿಕ್ಕಿದ ತಕ್ಷಣ ಕೊಡ್ತೀನಿ, ಸ್ವಲ್ಪ ಟೈಮ್ ಕೊಡಿ ಬುದ್ಧಿ.
ಕಳ್ಳನ್ ಮಗನೇ,
ಅಯ್ಯೋ ಬುದ್ಧಿ ಬೇಡ, ಅಯ್ಯೋ
ನಾಟಕ ಮಾಡ್ತಾ ಇದೀಯಾ?
ಏಯ್,
ಕೊಡೋ ಮೊದ್ಲು.
ಬಿಡು.
ನಮ್ಮ ಅಪ್ಪನೇ ಹೊಡಿತೀಯ ನೀನು?
ಎಳ್ದಾಕ್ರ ಇವನ್ನ.
ಅಯ್ಯೋ ಬುದ್ಧಿ ಬುದ್ಧಿ
ಏಯ್
ನನ್ ಕುತ್ತಿಗೆ ಪಟ್ಟಿ ನೀಡಿದ್ಯಾ?
ಬುದ್ಧಿ ಬುದ್ಧಿ, ಗೊತ್ತಿಲ್ಲದೆ ಏನೋ ಮಾಡ್ಬಿಟ್ಟ, ಬಿಟ್ಬಿಡಿ, ಕ್ಷಮಿಸ್ಬಿಡಿ ಬುದ್ಧಿ.
ಈ ಕಡೆ ನಮ್ಮ ಯಜಮಾನ ಕೈ ಹಿಡ್ಕೊಂತೀಯನಾ?
ಏನೋ ನಿನ್ ಮಗನ ಮಾಡಿರೋ ಸಾಲ ಎಲ್ಲ ಈ ನನ್ ಮಗನ್ಗೋಸ್ಕರನಾ?
ಬುದ್ಧಿ, ಹೌದು ಬುದ್ಧಿ. ಬುದ್ಧಿ ಬುದ್ಧಿ, ಅವನ್ಗೇನು ಗೊತ್ತಿಲ್ಲ ಬುದ್ಧಿ, ಕ್ಷಮಿಸ್ಬಿಡಿ.
ಬಿಸಿ ರಕ್ತ ಅಲ್ಲ, ಆವೇಶ ಜಾಸ್ತಿ. ಈ ಆವೇಶನ ತಗೊಂಡಿರೋ ಸಾಲನ ತೀರ್ಸೋದ್ರಲ್ಲಿ ತೋರ್ಸೋ. ಏಯ್, ಒಂದು ತಿಂಗಳು ಟೈಮ್ ಕೊಡ್ತೀನಿ ನಿನ್ಗೆ. ಬಡ್ಡಿ ಸಮೇತ ನನ್ ಬಾಕಿ ತೀರ್ಸಕ್ಕಾಗಿಲ್ಲ ಅಂದ್ರೆ ನಿನಗೆ ಈ ಮನೆ ಇದೆ ಅನ್ನೋದನ್ನೇ ಮರ್ತ್ಬಿಡು. ನನ್ನ ಹತ್ರನೇ ನಾಟಕಗಳು ಆಡ್ತಾರೆ. ನಡೀರೋ.
ಅಪ್ಪ, ಏನಪ್ಪ ಇದು?